ಒಂದೆಡೆ ಎಲ್ಲಿ ನೋಡಿದ್ರೂ ಕಲರ್ ಕಲರ್ ಮಾವಿನ ಹಣ್ಣುಗಳು, ಇನ್ನೊಂದೆಡೆ ಹಣ್ಣುಗಳನ್ನ ನೋಡಿ ಕೊಳ್ಳಲು ಮುಗಿಬಿದ್ದಿರೋ ಜನರು, ಮತ್ತೊಂದೆಡೆ ಹಣ್ಣುಗಳ ರಾಜನ ಮೇಳದಲ್ಲಿ ಒಂದಕ್ಕಿಂತ ಒಂದು ವೆರೈಟಿಯ ಹಣ್ಣುಗಳು. ಹಳದಿ ಬಣ್ಣದಿಂದ ರಸ ತುಂಬಿ ನಿಂತ ಮಾವುಗಳು ಒಂದೆಡೆಯಾದ್ರೆ, ಇನ್ನೊಂದೆಡೆ ಜಗತ್ತಿನ ದುಬಾರಿ ಮಾವು ಖ್ಯಾತಿಯ ಮಿಯಾಜಾಕಿ ಕೂಡ ಇಲ್ಲಿ ಎಲ್ಲರ ಕಣ್ಣು ಹುಬ್ಬೇರುವಂತೆ ಮಾಡ್ತಿದೆ. ಹೌದು, ಕೊಪ್ಪಳ ತೋಟಗಾರಿಕೆ ಇಲಾಖೆಯ ವತಿಯಿಂದ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಲು ಈ ಮೇಳವನ್ನ ಆಯೋಜನೆ ಮಾಡಲಾಗಿದೆ. ಮೇಳದಲ್ಲಿ ವಿವಿಧ ಬಗೆಯ ಮಾವುಗಳ ಮಾರಾಟ ಹಾಗೂ ಪ್ರದರ್ಶನ ನಡೀತಾ ಇದೆ. ಮಾವುಗಳ ಜೊತೆಗೆ ಮಾವಿನ ವಿವಿಧ ಉತ್ಪನ್ನಗಳನ್ನು ಸಹ ಇಲ್ಲಿ ಮಾರಾಟ ಮಾಡಲಾಗ್ತಿದೆ. ಈ ಮಾವು ಮೇಳದಲ್ಲಿ ಕಳೆದ ಬಾರಿ ಇಲಾಖೆಯ ವತಿಯಿಂದ ಪರಿಚಯ ಮಾಡಿಸಲಾದ ಜಗತ್ತಿನ ದುಬಾರಿ ಬೆಲೆಯ ಮಿಯಾಜಾಕಿ ಮತ್ತೆ ಎಲ್ಲರ ಗಮನ ಸೆಳೀತಾ ಇದೆ. ಕಳೆದ ಬಾರಿ ಬೇರೆ ಕಡೆಯಿಂದ ಆಮದು ಮಾಡಿಕೊಂಡು ಈ ಮಿಯಾಜಾಕಿ ಮಾವನ್ನ ಪರಿಚಯ ಮಾಡಲಾಗಿತ್ತು. ಈ ಬಾರಿ ಸ್ಥಳೀಯ ರೈತರು ಈ ಮಾವನ್ನ ಬೆಳೆದಿದ್ದಾರೆ. ಸ್ಥಳೀಯವಾಗಿಯೇ ಬೆಳೆದ ಮಿಯಾಜಾಕಿಯನ್ನ ಈ ಮೇಳದಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಈ ಮಾವಿಗೆ ಬರೋಬ್ಬರಿ ಎರಡೂವರೆ ಲಕ್ಷ ರೂಪಾಯಿ ಪ್ರತಿ ಕೆಜಿಗೆ ಮಾರಾಟವಾಗುತ್ತೆ. ಇದು ಜಗತ್ತಿನಲ್ಲಿಯೇ ಅತಿ ದುಬಾರಿ ಮಾವು ಎಂದು ಖ್ಯಾತಿ ಪಡೆದಿದೆ. ಹೀಗೆ ಒಂದಲ್ಲ ಎರಡಲ್ಲ ನೂರಾರು ಬಗೆಯ ಮಾವಿನ ಸಮಾಗಮವೇ ಕೊಪ್ಪಳದ ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ಕೂಡಿತ್ತು. ಜಿಲ್ಲೆಯ ರೈತರು ಮೇಳದಲ್ಲಿ ಭಾಗಿಯಾಗಿ ತಾವು ಬೆಳೆದ ವಿವಿಧ ಬಗೆಯ ಮಾವುಗಳನ್ನು ಮಾರಾಟ ಮಾಡಲು ಮುಂದಾಗಿದ್ದಾರೆ. ಗ್ರಾಹಕರು ಕೂಡ ರೈತರಿಂದ ನೇರವಾಗಿ ಖರೀದಿಗೆ ಆಗಮಿಸುತ್ತಿದ್ದಾರೆ ಎಂದು ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕರಾದ ಕೃಷ್ಣ ಉಕ್ಕುಂದ್ ತಿಳಿಸಿದ್ದಾರೆ.
ನಮ್ಮ ಹೆಸರು ಕೃಷ್ಣ ಉಕ್ಕ ಅಂತೇಳಿ, ನಾವು ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಕೊಪ್ಪಳ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಇವತ್ತಿನ ದಿವಸ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಎಂಟನೇ ವರ್ಷದ ಮಾವು ಮೇಳವನ್ನು ನಾವು ಮಾಡ್ತಾ ಇದ್ದೇವೆ. ಈ ಮೇಳದಲ್ಲಿ ನಾವು ಮಾರಾಟ ಮತ್ತು ಪ್ರದರ್ಶನ ಎರಡನ್ನೂ ಏರ್ಪಡಿಸಿದ್ದೀವಿ. ಪ್ರದರ್ಶನದಲ್ಲಿ ನೂರಕ್ಕೂ ಹೆಚ್ಚಿನ ಮಾವಿನ ತಳಿಗಳನ್ನು ನಾವಿಲ್ಲಿ ನೋಡಲಿಕ್ಕೆ ಇಟ್ಟಿದ್ದೀವಿ ಜನಕ್ಕೆ. ಅದರ ಜೊತೆಗೆ ಪ್ರದರ್ಶನದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಮಿಯಾಜಾಕಿ ಎಂಬ ಜಗತ್ತಿನ ದುಬಾರಿ ಮಾವು, ಆ ಹಣ್ಣನ್ನು ಸಹ ನಾವಿಲ್ಲಿ ಪ್ರದರ್ಶನದಲ್ಲಿ ಇಟ್ಟಿದ್ದೀವಿ. ಜೊತೆಗೆ ಹನ್ನೆರಡಕ್ಕೂ ಹೆಚ್ಚಿನ ಮಾವಿನ ತಳಿಗಳನ್ನು ನಮ್ಮ ರೈತರು ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಸಂಪೂರ್ಣ ಸಾವಯವ ಪದ್ಧತಿಯಲ್ಲಿ ಬೆಳೆದಿರ್ತಕ್ಕಂಥ ಮಾವು ಇದೆ ಹಾಗೂ ವೈಜ್ಞಾನಿಕವಾಗಿ ಮತ್ತು ನೈಸರ್ಗಿಕವಾಗಿ ಮಾಗಿಸಿರ್ತಕ್ಕಂಥ ಹಣ್ಣುಗಳನ್ನು ಸಹ ರೈತರಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಮೇಳದಲ್ಲಿ ನಮ್ಮ ತೋಟಗಾರಿಕೆ ಉತ್ಪಾದಕ ಕಂಪನಿಗಳು, ಹಾಪ್ಕಾಮ್ಸ್ ಮತ್ತು ರೈತ ಸಂಸ್ಥೆಗಳು ಮತ್ತು ರೈತರು ನೇರವಾಗಿ ಇಲ್ಲಿ ಭಾಗವಹಿಸಿ ಮಾರಾಟ ಮಾಡ್ತಾ ಇದ್ದಾರೆ. ಇದು ಈಗ ಹದಿಮೂರನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕಿನವರೆಗೂ ಈ ಮೇಳ ನಡೀತೈತಿ. ಇದು ಇವರು ಹೋದ ವರ್ಷ ನಮ್ಗೆ ಒಂದೂವರೆ ಕೋಟಿವರೆಗೂ ನಮ್ಗೆ ಟರ್ನ್ ಓವರ್ ಆಗಿತ್ತು. ಈ ವರ್ಷ ನಾವು ಅಷ್ಟೇ, ಅದಕ್ಕಿಂತ ಹೆಚ್ಚಾಗ್ಬೋದು ಅಥವಾ ಆ ಲೆವೆಲ್ಗೆ ಇದು ಆಗ್ಬೋದು ಅಂತ ಇದೆ. ಯಾಕಂದರೆ ಈ ವರ್ಷ ಸ್ವಲ್ಪ ಮಾ ಇಳುವರಿ ಕಡಿಮೆ ಇರೋದ್ರಿಂದ ಒಂದು ಒಂದೂವರೆ ಕೋಟಿ ಸನಿಹಕ್ಕೆ ಬರ್ಬೋದು ಈ ವರ್ಷ ಮಾರ.
Miyazaki last time.
ಎಲ್ಲಿಂದ ತರಿಸಿರ್ತಾರೆ ಈ ಸಲ?
ಈಗ ಮಿಯಾಜಾಕಿ ನಾವು ಈ ವರ್ಷ ಧಾರವಾಡದಲ್ಲಿ ಒಬ್ಬ ರೈತರು ಗಾಂವ್ಕರ್ ಅಂತೇಳಿ ಬೆಳೆದಿದ್ದಾರೆ, ಇನ್ನೊಬ್ಬರು ಇಲ್ಲಿ ಅಶ್ಫಕ್ ಪಾಟೀಲ್ ಅಂತೇಳಿ ಬಿಜಾಪುರದಲ್ಲಿ ಬೆಳೆದಿದ್ದಾರೆ. ಅಲ್ಲಿಂದ ನಾವು ಇದನ್ನು ಪ್ರದರ್ಶನಕ್ಕೆ ತರಿಸಿದ್ವಿ. ಅದು ಒಂದು ಹಣ್ಣು ಇಪ್ಪತ್ತು ಸಾವಿರವರೆಗೂ ಮಾರಾಟ ಆಗ್ತಾಯಿದೆ. ಅವ್ರು ಆಲ್ರೆಡಿ ಈಗ ಬೆಳೆದಿರ್ತಕ್ಕಂಥ ಗಿಡಗಳಲ್ಲಿ ಬಾಂಬೆದವರೆಲ್ಲ ಬುಕ್ ಮಾಡ್ಕೊಂಡಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ನಾವು ಅದನ್ನು ಒಂದು ಎರಡು ಹಣ್ಣುಗಳನ್ನು ಇಲ್ಲಿ ತರಿಸಿದ್ವಿ.
ಈ ಮಾವು ಮೇಳದಲ್ಲಿ ಕೇಸರ್, ಬೇನೇಶಾನ್, ದಶಹರಿ, ರಸಪುರಿ, ಸ್ವರ್ಣಲೇಖ, ಇಮಾಮ್ ಪಸಂದ್, ಆಪೋಸ್, ಮಲ್ಲಿಕಾ, ತೋತಾಪುರಿ, ಪುನಾಸ ಸೇರಿ ಉಪ್ಪಿನಕಾಯಿ ತಳಿಯ ಮಾವುಗಳನ್ನು ಮಾರಾಟಕ್ಕೆ ಇಡಲಾಗಿದೆ. ಇಂದು ಕೊಪ್ಪಳ ಜಿಲ್ಲಾಧಿಕಾರಿ ನಳಿನ್ ಅತುಲ್ ಮಾವು ಮೇಳವನ್ನ ಉದ್ಘಾಟನೆ ಮಾಡಿದ್ರು. ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಪಾಂಡೆ, ಎಸ್ಪಿ ಯಶೋಧ ವಂಟಗೋಡಿ ಆಗಮಿಸಿ ಮಾವು ಮೇಳವನ್ನ ವೀಕ್ಷಣೆ ಮಾಡಿದ್ರು. ಸದ್ಯ ಮಾವು ಮೇಳಕ್ಕೆ ಸಾರ್ವಜನಿಕರಿಂದ ಉತ್ತಮ ರೆಸ್ಪಾನ್ಸ್ ವ್ಯಕ್ತವಾಗಿದ್ದು, ಜನರು ಮಾವು ಮೇಳದಲ್ಲಿ ಮಾವಿನ ಹಣ್ಣು ಖರೀದಿಗೆ ಮುಂದಾಗಿದ್ದಾರೆ. ಮಾರುಕಟ್ಟೆಗಿಂತಲೂ ಉತ್ತಮ ಬೆಲೆಯಲ್ಲಿ ಒಳ್ಳೆಯ ಹಣ್ಣುಗಳು ಇಲ್ಲಿ ಸಿಗುವ ಹಿನ್ನೆಲೆ ಜನರು ಹೆಚ್ಚು ಮಾವು ಮೇಳದಲ್ಲಿ ಖರೀದಿಗೆ ಮುಂದಾಗಿದ್ದಾರೆ.
ಈ ದಿನ ಮಾವು ಮೇಳಕ್ಕೆ ಬಂದಿದ್ದೀನಿ. ಇದರದ್ದು ವಿಶೇಷ ಏನಂದರೆ, ಅವ ಇಲ್ಲಿ ತೋಟಗಾರಿಕೆ ಇಲಾಖೆಯವರು ಮಾವು ಮೇಳ, ಸೊ ವಿವಿಧ ರೀತಿಯ ಸೊಪ್ಪಿನ ಪರಿಚಯಗಳು ಮತ್ತು ವಿವಿಧ ರೀತಿಯ ಮ್ಯಾಂಗೋಗಳನ್ನ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ನಮಗೊಂದು ಖುಷಿ ಏನಂತಂದರೆ, ಎಲ್ಲ ರಾಜ್ಯದಲ್ಲೂ ಎಲ್ಲ ಜಿಲ್ಲೆಗಳಲ್ಲಿ ಬೆಳೆಯುವಂಥ ಒಂದು mango ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಮತ್ತು ಅದರಲ್ಲೂ ರೈತರಿಂದನೇ ನೇರವಾಗಿ ನಾವು ಮಾರ ಇದನ್ನು ಹಣ್ಣುಗಳನ್ನ ತಗೊಳ್ತಾ ಇರೋದ್ರಿಂದ, ಜೊತೆಗೆ ಇನ್ನೊಂದು ಏನು ಅಂದರೆ, ರೈತರು ನೇರವಾಗಿ ಅಂದರೆ ಅವರು ವಿಷಮುಕ್ತ ಒಂದು ಮಾವನ್ನ ಮಾರಾಟ ಮಾಡ್ತಾ ಇದ್ದಾರೆ. ಇದರಿಂದ ನಮಗೆ ನೇರವಾಗಿ ಸಿಗ್ತಾ ಇರೋದ್ರಿಂದ ಮಧ್ಯವರ್ತಿಗಳ ಹಾವಳಿ ಇರೋದಿಲ್ಲ. ನೇರವಾಗಿ ರೈತರ ಹತ್ರನೇ ನಾವು ಸ್ವಲ್ಪ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಇದರಿಂದ ಭಾಳ ಅನುಕೂಲ ಆಗ್ತಾ ಇದೆ ಕೂಡ.
ಸೊ ತಮಗೆ ಪರ್ಚೇಸ್ ಮಾಡಿದ್ರೆ ಮೇಡಮ್ ತಾವು ಹಣ್ಣು?
ಹೌದು, ಪರ್ಚೇಸ್ ಮಾಡಿದ್ದೀನಿ. ಇವಾಗ ಕೇಸರ್ mango ಬಹಳಷ್ಟು ಬೇಡಿಕೆ ಇದೆ. ಅದರಲ್ಲೂ ನನಗೆ ಬೆಂಗಳೂರು ಮತ್ತು ಆ ಕಡೆ ಮೈಸೂರು ಕಡೆ ತುಂಬ ರಿಲೇಷನ್ಸು, ಫ್ರೆಂಡ್ಸು ಈ ಕಡೆಗೆಲ್ಲ ಕಳಿಸ್ಕೊಟ್ಟಿದ್ದೀನಿ. ತುಂಬ ನಮ್ಮ ಕೊಪ್ಪಳದಲ್ಲಿ ಕೇಸರ್ mango ಅಂತಂದರೆ ಅದಕ್ಕೆ ಎಷ್ಟು ಬೇಡಿಕೆ ಇದೆ ಅಂದರೆ, ಪ್ರತಿ ವರ್ಷ ಅವರಾಗೆ ನನಗೆ ಇಷ್ಟು ಬಾಕ್ಸ್ ಬೇಕು, ಇಷ್ಟು ಬಾಕ್ಸ್ ಬೇಕು ಬೇಕು ನನಗೆ ಕಳಿಸು ಅಂತ ಹೇಳ್ತಿರ್ತಾರೆ.
ಸೊ ಖುಷಿ ಆಗ್ತದೆ ಮೇಡಮ್ ಈ ಥರ ಮಾಡೋದ್ರಿಂದ?
ಖುಷಿ ಆಗ್ತಾ ಇದೆ, ಯಾಕಂದರೆ ರೈತರಿಂದ ನೇರವಾಗಿ ಪರ್ಚೇಸ್ ಮಾಡ್ಬೋದು. ಅವರು ಹಣ್ಣನ್ನು ಅವರು ಮರದಿಂದನೇ ಕಿತ್ತಲ್ಲಿ ತಂದು ಫ್ರೆಶ್ ಆಗಿ ಇಟ್ಟಿರ್ತಾರೆ. ನಂಗೆ ನೇರವಾಗಿ ಅದನ್ನು ಪರ್ಚೇಸ್ ಮಾಡೋದು ಭಾಳ ಖುಷಿ ಆಗ್ತಾ ಇದೆ.
Okay madam.
ಸದ್ಯ ಕೊಪ್ಪಳದಲ್ಲಿ ನಡೀತಾ ಇರುವ ಮಾವು ಮೇಳಕ್ಕೆ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ. ಮಾವು ಮೇಳದಲ್ಲಿ ಮಾವಿನ ಉತ್ಪನ್ನಗಳನ್ನು ಸಹ ಮಾರಾಟ ಮಾಡಲಾಗ್ತಿದೆ. ಹೊಸ ಬಗೆಯ ತಳಿಗಳನ್ನ ಪರಿಚಯ ಮಾಡಿಸಲಾಗ್ತಿದೆ. ಸದ್ಯ ತೋಟಗಾರಿಕೆ ಇಲಾಖೆಯು ಆಯೋಜನೆ ಮಾಡಿರುವ ಮಾವು ಮೇಳ ಜಿಲ್ಲೆಯ ರೈತರಿಗೆ ಅನುಕೂಲವಾಗಿರುವುದಂತೂ ಸತ್ಯ. ಕೊಪ್ಪಳದಿಂದ ಕ್ಯಾಮರಾಮ್ಯಾನ್ ಸಮೀರ್ ಜೊತೆ ದೊಡ್ಡೇಶ್ ಎಲಿಗಾರ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.